ಆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಯಾಕೆ ನಾವು ವಯೋಮಿತಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ಸರ್ಕಾರದಿಂದ ಒಂದು ನೋಟಿಫಿಕೇಶನ್ ಆಗಿ ಸುಮಾರು ಐದು ವರ್ಷ ಆಗಿದೆ. ಕೋವಿಡ್ ಆದ್ಮೇಲೆ ಸರ್ಕಾರದಿಂದ ಯಾವುದೇ ಒಂದು ನೋಟಿಫಿಕೇಶನ್ ಆಗಿಲ್ಲ. ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಐದು ವರ್ಷ ಆಗಿದೆ ಒಂದು ಪೊಲೀಸ್ ನೋಟಿಫಿಕೇಶನ್ ಆಗಿ. ಪಿ ಸಿ ಇಂದ ಹಿಡಿದು ಪಿ ಎಸ್ ಐ ಆಗಿರ್ಬೋದು, ಯಾವುದೇ ಒಂದು ನೋಟಿಫಿಕೇಶನ್ ಆಗಿಲ್ಲ ಸರ್ಕಾರದ ಲೆವೆಲಲ್ಲಿ. ಹೋಮ್ ಮಿನಿಸ್ಟರ್ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಆದಷ್ಟು ಬೇಗ ನೋಟಿಫಿಕೇಶನ್ ಮಾಡಿ. ಸರ್ಕಾರದ ಲೆವೆಲಲ್ಲಿ ಸುಮಾರು ಹದಿನೈದು ಸಾವಿರ ನೋಟಿಫಿಕೇ ಅಂದ್ರೆ ಹದಿನೈದು ಸಾವಿರ ವೇಕೆನ್ಸಿ ಇದೆ, ಹದಿನೈದು ಸಾವಿರ ವೇಕೆನ್ಸಿ ಇದೆ, ಮುಂದಿನ ತಿಂಗಳು ಮಾಡ್ತೀವಿ, ಇನ್ನು ಹದಿನೈದು ದಿನದಲ್ಲಿ ಮಾಡ್ತೀವಿ. ಇದನ್ನ ಕೇಳಿ ಆಲ್ಮೋಸ್ಟ್ ಎರಡೂವರೆ ವರ್ಷದಿಂದ ಇದನ್ನ ಕೇಳ್ತಾನೆ ಇದೀವಿ. ಮತ್ತೆ ಇದ್ರ ಜೊತೆ ಏನಪ್ಪಾ ಅಂತಂದ್ರೆ, ಪಿ ಸಿ ವಯೋಮಿತಿ ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟು ಪ್ರೊಟೆಸ್ಟ್ ಮಾಡಿದೀವಿ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ತುಂಬಾ ರೆಸ್ಪೆಕ್ಟ್ ಇದೆ. ಯಾಕೆ ಅಂತಂದ್ರೆ, ನೀವು ಅಪೋಸಿಷನ್ ಲೀಡರ್ ಇದ್ದಾಗ ಪ್ರತಿ ಒಂದು ಸತಿ ಬಂದು ಮೀಟಿಂಗ್ ಇದು ಮೀಟ್ ಮಾಡಿದಾಗ ಅವ್ರೇನ್ ನೀವೇನು ಸ್ಪ ಎಷ್ಟು ಚೆನ್ನಾಗಿ ಸ್ಪಂದಿಸ್ತಿದ್ರಿ, ಪ್ರತಿ ಒಂದಕ್ಕೂ ಲೆಟರ್ ಹಾಕೊಟ್ಟಿದ್ರಿ. ಪಿ ಸಿ ವಯೋಮಿತಿ ಮೂವತ್ತರಿಂದ ಮೂವತ್ಮೂರು ವರ್ಷಕ್ಕೆ ಮಾಡ್ಕೊಡ್ತೀನಿ ಅಂತ ನೀವು ಮೂರು ವರ್ಷ ಮುಂಚೆ ಲೆಟರ್ ಹಾಕೊಟ್ಟಿದ್ರ. ಆದ್ರೆ ನೀವು ಸರ್ಕಾರ ಆಡಳಿತಕ್ಕೆ ಬಂದ್ಮೇಲೆ ಮೈಸೂರಲ್ಲಿ ಪ್ರೊಟೆಸ್ಟ್ ಮಾಡಿದ್ವಿ, ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡಿದ್ವಿ, ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡಿದ್ವಿ, ಇಷ್ಟೆಲ್ಲ ಪ್ರೊಟೆಸ್ಟ್ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನೀವೇ ಮಾಧ್ಯಮದ ಮುಖಾಂತರ ಹೇಳಿದ್ರ ಪಿ ಸಿ ವಯೋಮಿತಿ ನಾನು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಮಾನ್ಯ ಗೃಹ ಮಂತ್ರಿಗಳು ಏನ್ ಹೇಳ್ತಿದ್ದಾರೆ, ಪರಮೇಶ್ವರ್ ಸರ್ ಮಾಡ್ತೀನಿ, ಒಂದ್ಸತಿ ಇವ್ರ ಹತ್ರ ಹೋದ್ರೆ ನನ್ನ ಹತ್ರ ಇಲ್ಲ, ಸಿ ಎಂ ಸರ್ ಹತ್ರ ಅಂತ ಹೇಳ್ತೀರಾ. ನಾನು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, ಇದು ನಿಮ್ಮ ಅಂಡರಲ್ಲೇ ಬರುತ್ತೆ, ಮಾನ್ಯ ಗೃಹ ಸಚಿವರನ್ನ ಕರೆಸಿ ಒಂದ್ಸತಿ ಪರಮೇಶ್ವರ್ ಸರ್ನ, ರಾಜ್ಯದಲ್ಲಿ ಏನಾಗ್ತಾ ಇದೆ, ಎಷ್ಟು ಪ್ರೊಟೆಸ್ಟ್ ಆಗ್ತಾ ಇದೆ, ನೀವು ದಯವಿಟ್ಟು ಮಾ ಪಿ ಸಿ ವಯೋಮಿತಿ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಇದೆ. ಬರೀ ಇಪ್ಪತ್ತೇಳು ವರ್ಷ, ಮೂವತ್ತು ಇಪ್ಪತ್ತೊಂಬತ್ತು ವರ್ಷ ಇದೆ, ಇಪ್ಪತ್ತೈದು ಇಪ್ಪತ್ತೇಳು ಇರೋದು ನಮ್ಮ ರಾಜ್ಯದಲ್ಲಿ. ಆದ್ರೆ ಬೇರೆ ಸ್ಟೇಟ್ ಕಂಪೇರ್ ಮಾಡಿದ್ರೆ Maharashtra, Kerala, Telangana, B U P, Bihar ಎಲ್ಲ ಅಲ್ಲಿ ಮೂವತ್ತೈದು ನಲವತ್ತು ವರ್ಷ ತನಕ ಇದೆ. ಇಲ್ಲಿ ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಇದೆ. ನೀವು ವಯೋಮಿತಿ ಜಾಸ್ತಿ ಮಾಡಿದ ತಕ್ಷಣ ಡೈರೆಕ್ಟ್ ಜಾಬ್ ಕೊಟ್ಬಿಡಲ್ಲ ನೀವು ಅವರಿಗೆ. ನೀವು ಅವರಿಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಫಿಸಿಕಲ್ ಪಾಸ್ ಆದ್ಮೇಲೆ ಮಾತ್ರ ನೆಕ್ಸ್ಟ್ ಎಕ್ಸಾಮ್ ಇರುತ್ತೆ, ಅದ್ರಲ್ಲಿ ಪಾಸ್ ಆದ್ಮೇಲೆ ನಿಮಗೆ ನೀವು ಜಾಬ್ ಕೊಡೋದು ಅವರಿಗೆ. ನೀವು ಡೈರೆಕ್ಟ್ ಜಾಬ್ ಕೊಡ್ತಾ ಇಲ್ಲ. ದಯವಿಟ್ಟು ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ಗೆ ಮತ್ತೆ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳೋದು ಏನಪ್ಪಾ ಅಂತಂದ್ರೆ, ಇನ್ನು ಎಷ್ಟು ಪ್ರತಿಭಟನೆ ಮಾಡ್ಬೇಕು ಹೇಳಿ? ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಪಿ ಸಿ ವಯೋಮಿತಿ ಜಾಸ್ತಿ ಆಗೋವರೆಗೂ ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಈಗ ನೀವು ಪಿ ಸಿ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿ ಇದೇ ತಿಂಗಳು ಹದಿನೆಂಟನೇ ತಾರೀಕು ನಾವು ಮತ್ತೆ ಪ್ರತಿಭಟನೆ ಮಾಡ್ತಿದೀವಿ. ಎಲ್ಲ ವಿದ್ಯಾರ್ಥಿಗಳು ಇದು ಆದಷ್ಟು ಬೇಗ, ಅಂದ್ರೆ ಒಳ ಮೀಸಲಾತಿ ಅಂತ ಏನು ಒಂದು ಆಲ್ಮೋಸ್ಟ್ ಹತ್ತು ತಿಂಗಳಾಯ್ತು ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಈ ಒಂದು ತಿಂಗಳಲ್ಲಿ ನೀವು ಪಿ ಸಿ ವಯೋಮಿತಿ ಜಾಸ್ತಿ ಮಾಡಿ ಎಲ್ಲ ನೇಮಕಾತಿ ಮಾಡಿ ಅಂತ ನಾನು ಕೇಳ್ಕೊಂತೀನಿ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ ಹತ್ರ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ. ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ನೀವು ಮತ್ತೆ ನಿಮ್ಮ ಸ್ನೇಹಿತರನ್ನ ಕರ್ಕೊಂಬನ್ನಿ. ಈ ಒಂದು ಪಿ ಸಿ ವಯೋಮಿತಿ ಇದೇ ತಿಂಗಳು ಹದಿನೆಂಟನೇ ತಾರೀಕು ಸ್ವತಂತ್ರ ಉದ್ಯಾನವನ ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆ ಏನಪ್ಪಾ ಅಂತಂದ್ರೆ ನಿಮ್ ಭವಿಷ್ಯಕ್ಕಾಗಿ. ನೀವಿವತ್ತು ನಿಮ್ ಪ್ರೆಸೆನ್ಸ್ ಇಲ್ಲ ಅಂತಂದ್ರೆ ಮತ್ತೆ ಮತ್ತೆ ನಾವು ಆ, ಪ್ರತಿಭಟನೆ ಮಾಡೋಕ್ಕಾಗಲ್ಲ. ಪ್ರತಿಭಟನೆ ಮಾಡ್ತಾ ಇರೋದು ಬೆಂಗಳೂರು ಸ್ವತಂತ್ರ ಉದ್ಯಾನವನದಲ್ಲಿ. ಈ ಸತಿ ಪ್ರತಿಭಟನೆ ನಾವು ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಪಿ ಸಿ ವಯೋಮಿತಿ ಜಾಸ್ತಿ ಆಗ್ಲೇಬೇಕು. ಆಗ ತನಕ ನಾವು ಪ್ರತಿಭಟನೆ ಮಾಡೋಣ. ಈ ಒಂದು ಯಾಕೆ ಅಂತ ಅಂದ್ರೆ, ನಾವು ಆಲ್ಮೋಸ್ಟ್ ಸಿ ಎಂ ಸಿದ್ದರಾಮಯ್ಯ ಸರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಹೋಮ್ ಮಿನಿಸ್ಟ್ರು ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಈ ಕೂಡಲೇ ಪಿ ಸಿ ವಯೋಮಿತಿ ಹೆಚ್ಚಿಗೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಪ್ರತಿ ಡಿಸ್ಟಿಕಲ್ಲೂ ನಾವು ಮತ್ತೊಮ್ಮೆ ಪ್ರತಿಭಟನೆ ಮಾಡೋದಕ್ಕೆ ನಾವು ಮುಂದಾಗ್ತೀವಿ ಅಂತ ನಾನು ಈ ಮುಖಾಂತರ ಹೇಳ್ಕೊಂಡು ಹೇಳ್ತೀನಿ. Thank you, ನಮಸ್ಕಾರ.